ಈಶ್ವರ ಮಹಾರಾಜ ಕಿ, ಶಿವಲಿಂಗೇಶ್ವರ ಮಹಾರಾಜ ಕಿ, ಶಾಂತಲಿಂಗೇಶ್ವರ ಮಹಾರಾಜ ಕಿ, ಕುಮಾರೇಶ್ವರ ಮಹಾರಾಜ ಕಿ. ಸದಾ ಸ್ಮರಣೀಯರಾಗಿರುವಂತಹ ಬಸವಾದಿ ಶರಣರನ್ನ, ಶಿವಲಿಂಗೇಶ್ವರನನ್ನು, ಕುಮಾರ ಶಿವಯೋಗಿಗಳವರನ್ನ, ಪರಮ ತಪಸ್ವಿಗಳಾದ ಶಾಂತಲಿಂಗೇಶ್ವರನ ಭಕ್ತಿಯಿಂದ ಸ್ಮರಣೆ ಮಾಡಿ ನಮ್ಮ 2025ರ ಶ್ರೀ ಶಿವಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಈ ಕಾರ್ಯಕ್ರಮಕ್ಕೆ ದಯಮಾಡಿಸಿ ನಮ್ಮೆಲ್ಲರನ್ನೂ ಸಹಿತ ಹರಸಿ ಹಾರೈಸುತ್ತಿರುವಂತಹ ಪರಮ ಪೂಜ್ಯರಾದ ನನ್ನ ಬಾಳಿನ ಚೇತನರು ಗುರುಗಳು ಆಗಿರುವಂತಹ ಮುನವಳ್ಳಿಯ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಮೈಂದರಿಗೆಯ ಪೂಜ್ಯರಲ್ಲಿ ಹಾಗೂ ಎಲ್ಲ ಉಳಿದೆಲ್ಲ ಹರಗುರು ಚರಮೂರ್ತಿಗಳಲ್ಲಿ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಮತ್ತೆ ಈ ಸರಿ ವಿಶೇಷವಾಗಿ ಈ ಜಾತ್ರಾ ಮಹೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದು ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನು ನೀಡಲಿಕ್ಕೆ ಆಗಮಿಸಿರ್ತಕ್ಕಂತಹ ಈ ನಾಡು ಕಂಡಿರುವಂತಹ ಅಪರೂಪದ ಅಪರೂಪದ ವೈದ್ಯರಲ್ಲಿ ಒಬ್ಬರು ನಮ್ಮ ಮಾತೆಯವರಾಗಿರ್ತಕ್ಕಂತಹ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅಮ್ಮನವರು. ಅವರ ಬಗ್ಗೆ ಯಡ್ರಾಮಿಯ ಪರಮ ಪೂಜ್ಯರು ಈಗಾಗಲೇ ಸವಿಸ್ತಾರವಾಗಿ ನಿಮಗೆಲ್ಲ ಹೇಳಿದ್ದಾರೆ. ಬಹಳಷ್ಟು ಡೌನ್ ಟು ಅರ್ತ್ ಇರುವಂತಹ ಪರ್ಸನಾಲಿಟಿ, ಬಹಳ ಸರಳತೆ. ಬಸವಣ್ಣವರು ಹೇಳಿದ್ರ ಒಂದೇ ಅವ್ರ ಬಗ್ಗೆ ಒಂದೇ ಒಂದು ಮಾತು ಹೇಳಬೇಕು ಅಂತಂದ್ರೆ, ಬಸವಣ್ಣವರು ಹೇಳಿದ ಹಾಗೆ ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮದೇವನ್ನುವ ರೀತಿ ಒಳಗೆ ಇರುವಂತಹ ಒಬ್ಬ ಅತ್ಯಂತ ಹಿರಿಯ ಜಾಗದಲ್ಲಿರುವಂತಹ ಮಾತೆ ಅಂತಂದ್ರೆ ಅದು ನಮ್ಮ ವಿಜಯಲಕ್ಷ್ಮಿ ದೇಶಮಾನೆ ಅಮ್ಮನವರು ಅನ್ನುವಂತಹ ಅಭಿಮಾನವನ್ನು ನಾವೆಲ್ಲ ತಾಳ್ಬೇಕಾಗಿರುವಂಥದ್ದು. ಆ ಮಾತೆಯವರು ನಮ್ಮ ಒಂದೇ ಒಂದು ಕರೆಗೆ ಓಗೊಟ್ಟು ಈ ಜಾತ್ರಾ ಮಹೋತ್ಸವದ ಚಾಲನೆಗೆ ದಯಮಾಡಿಸಿದ್ದಾರೆ. ಅವರಿಗೆ ಬಹಳ ಬಹಳ ಧನ್ಯವಾದಗಳನ್ನ ನಾವೆಲ್ಲ ಕೈಗಳನ್ನ ಮೇಲಕ್ಕೆತ್ತಿ ಅವರಿಗೆ ಜೋರಾದ ಚಪ್ಪಾಳೆಗಳನ್ನ ಅಭಿನಂದನೆಗಳನ್ನ ಸಲ್ಲಿಸೋಣ ಅನ್ನುವಂಥ ಮಾತನ್ನ ಹೇಳಿ, ಮತ್ತೆ ವರ್ಷ ಈ ಜಾತ್ರೆಗೆ ನಾವು ಎಲ್ಲ ಬಹಳ ದೊಡ್ಡ ದೊಡ್ಡ ಸಭೆಗಳಲ್ಲಿ ಹೋಗಿ ಮಾತಾಡಿರ್ತೇನೆ. ಆದ್ರೆ ವರ್ಷಕ್ಕೊಂದ್ಸರಿ ಬರುವಂತ ಈ ಜಾತ್ರೆ ಒಳಗೆ ನಿಮ್ಮನ್ನೆಲ್ಲ ನೋಡಿದ್ರೆ ನಂಗೆ ಮಾತು ಬರೋದಿಲ್ಲ, ಬಹಳ ಹೃದಯ ತುಂಬಿ ಬರುವಂಥದ್ದು. ಯಾಕೆ ಅಂತಂದ್ರೆ ನನಗೊಂದು ಆಸೆ ಇರುತ್ತೆ, ಯಾವಾಗ್ಲೂ ನಮ್ಮ ಭಕ್ತರನ್ನು ಏಕಕಾಲಕ್ಕೆ ಒಂದೇ ಕ್ಷಣದಲ್ಲಿ ಏಕಕಾಲಕ್ಕೆ ಎಲ್ಲರೂ ನೋಡ್ಬೇಕು ಅನ್ನುವಂಥ ಆಸೆ. ಹೀಗಾಗಿ ಅಂತಹ ಕನಸನ್ನ, ಅಂತಹ ಯೋಗವನ್ನ ಪ್ರತಿ ವರ್ಷ ನಮ್ಮ ಕರ್ತೃಗದ್ದಿಗೆ ಶಿವಲಿಂಗೇಶ ಪ್ರತಿ ವರ್ಷ ಆಗಿ ಹುಣ್ಣಿಮೆಯ ದಿವಸ ಈ ಪೂರ್ಣಚಂದ್ರನ ಬೆಳಕಿನೊಳಗಡೆ ನಿಮ್ಮೆಲ್ಲರ ದರ್ಶನವನ್ನ ನನಗೆ ಮಾಡಿಸುವಂತಹ ಯೋಗ. ಹೀಗಾಗಿ ಬಹಳ ಬಹಳ ಸಂತೋಷ. ಇವತ್ತೂ ಅಜ್ಜವರು ನನ್ನ ಗುರುಗಳು ಈ ಕಾರ್ಯಕ್ರಮಕ್ಕೆ ಅವರು ಬಹಳ ದೂರ ಆಗುತ್ತೆ ಅಂತ ತಿಳ್ಕೊಂಡು ಪ್ರತಿ ವರ್ಷ ಬರ್ತಿದ್ದಿಲ್ಲ. ಆದರೆ ಪೂಜ್ಯರಿಗೆ ಈ ಸರಿ ನನ್ನ ಪಾದಕ್ಕೆ ಬಿದ್ದು ಈ ಸರಿ ಬರಲೇಬೇಕು ಬುದ್ಧಿ ಅಂತ ತಿಳ್ಕೊಂಡು ನಮ್ಮ ಮುನೋಳಿ ಅಜ್ಜವರಿಗೆ ಹೇಳಿದೆ. ನಮ್ಮ ಮುನೋಳಿ ಅಜ್ಜವ್ರ ಬಗ್ಗೆ ನನಗೆ ಇಬ್ಬರು ಗುರುಗಳು, ಒಬ್ಬರು ಬೆಟಗೇರಿ ಅಜ್ಜವರು, ಇನ್ನೊಬ್ರು ಮುನೋಳಿ ಗುರುಗಳು. ಆದ್ರೆ ನಾನು ಸನ್ಯಾಸಿ ಆಗ್ಲಿಕ್ಕೆ, ಮಠಕ್ಕಾಗ್ಲಿಕ್ಕೆ ಬೆಟಗೇರಿ ಗುರುಗಳು ಇಲ್ಲಿ ತಂದು ಮಾಡಿದ್ರು. ಆದ್ರೆ ನಾನು ಸನ್ಯಾಸಿ ಆಗ್ಲಿಕ್ಕೆ ಮೂಲ ಕಾರಣ ಯಾರು ಅಂತಂದ್ರೆ, ನನ್ನಲ್ಲಿ ಅಂಥದ್ದನ್ನ ಅವ್ರು ಏನು ಗುರುತಿಸಿರೋ ಗೊತ್ತಿಲ್ಲ. ಆದ್ರೂ ಸಹಿತ ಒಂದನ್ನ ಅರ್ಥ ಮಾಡ್ಕೊಳ್ಬೇಕು, ಎಂತಹ ಕಾಡುಗಲ್ಲಿದ್ರು ಎಂತಹ ಕೋಡಗಲ್ಲಿದ್ರು ಸಹಿತ ಆ ಕಾಡುಗಲ್ಲಿನ ಮೇಲೆ ಒಬ್ಬ ಶಿಲ್ಪಿಯ ಕೈ ಬಿತ್ತು ಅಂತಂದ್ರೆ ಮೂರ್ತಿಯಾಗಿ ನಿರ್ಮಾಣ ಆಗುತ್ತಲ್ಲ, ಹಂಗೆ ನನ್ನಂತ ಒಬ್ಬ ಸಣ್ಣ ಮನುಷ್ಯ, ಸಣ್ಣ ಸಾಧಕ, ಒಬ್ಬ ಸಣ್ಣ ಬಾಲಕ, ಇಂತಹ ಬಾಲಕನ ಮೇಲೆ ಒಬ್ಬ ಪರಮ ಯತಿ ಯೋಗಿವರ್ಯರ ಕೃಪಾದೃಷ್ಟಿ ಬಿದ್ದಿದ್ದಕ್ಕೆ ಈ ಮಠದ ಸ್ವಾಮಿಗಳಾಗಿದ್ದೇನೆ ಅಂತ ಅನ್ನೋದು ನಾನು ಯಾವಾಗಲೂ ನೆನಪಿಟ್ಕೊಳ್ತೇನೆ. ನಾನು ಯಾವಾಗಲೂ ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಗುರುವಿನ ಪಾದದ ಬಳಿಯಿಂದ ಸರ್ವಜ್ಞನ ರೀತಿ ಒಳಗಡೆ ಗುರುಗಳನ್ನು ಯಾವಾಗಲೂ ಮನಸ್ಸಲ್ಲಿ ಆರಾಧಿಸ್ತೇನೆ. ಇವತ್ತಿನ ನಿಮ್ಮನ್ನೆಲ್ಲ ನೋಡ್ತೀರಿ, ನಾವಂತೂ ಊಟ ಮಾಡ್ತೀವಿ, ಮೈ ಮೇಲೆ ಕಾವಿ ಬಟ್ಟೆ ಬಂದಿದೆ, ಮತ್ತೆ ಮಾತಿನೊಳಗಡೆ ಎರಡು ಮಾತುಗಳು, ಒಳ್ಳೆ ಮಾತುಗಳು ಬರ್ತಾವೆ ಅಂತಂದ್ರೆ ಇದೆಲ್ಲ ನೀಡಿರ್ತಕ್ಕಂತಹ ಭಿಕ್ಷೆ ಅದು ನಮ್ಮ ಮುನವಳ್ಳಿ ಗುರುಗಳ ನೀಡಿರ್ತಕ್ಕಂತಹ ನನ್ನ ಜೀವನಕ್ಕೆ ನೀಡಿರ್ತಕ್ಕಂತಹ ದೊಡ್ಡ ಆಧಾರ. ಹೀಗಾಗಿ ಪರಮ ಪೂಜ್ಯರಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನ, ನಮನಗಳನ್ನ ನಿಮ್ಮೆಲ್ಲರ ಭಕ್ತಿಯ ಚಪ್ಪಾಳೆಗಳೊಂದಿಗೆ ಪರಮ ಪೂಜ್ಯರಿಗೆ ನಾವೆಲ್ಲ ಸಲ್ಲಿಸೋಣ. ಎಲ್ಲರೂ ನಮ್ಮ ಮಠದ ಬಗ್ಗೆ, ಈ ಜಾತ್ರೆ ಬಗ್ಗೆ ಬಹಳ ಹೇಳಿದ್ರು. ಒಂದು 5 ನಿಮಿಷ ಮಾತಾಡ್ತೇನೆ. ಈ ಕಾರ್ಯಕ್ರಮ ವಿಳಂಬ ಆಗಿರೋದು ಈ ವರ್ಷ ಅದು ನನ್ನಿಂದ ಸ್ವಲ್ಪ ತಡ ಆಗಿದ್ದಕ್ಕೆ ಯಾರೂ ಭಕ್ತಾದಿಗಳು ಅನ್ಯಥಾ ಭಾವಿಸಬಾರದು. ಇನ್ನು 10-15 ನಿಮಿಷದೊಳಗಡೆ ಶಿವಲಿಂಗೇಶ ಈ ರಥದ ವಿರಾಟ ಸ್ವರೂಪದಲ್ಲಿ ನಮ್ಮೆಲ್ಲರ ಮುಂದೆ ರಥೋತ್ಸವ ಜರುಗುತ್ತೆ. ಈ ಎಲ್ಲರೂ ಹೇಳ್ತಾರೆ ನಮ್ಮ ಮಠ ಬಹಳ ದೊಡ್ಡದಾಗಿದೆ, ಇಷ್ಟೆಲ್ಲ ಭಕ್ತ ಸಂಪತ್ತಿದೆ. ಇದಕ್ಕೆಲ್ಲ ಮೂಲ ಕಾರಣ ಏನು ಅಂತಂದ್ರೆ ನಿಮ್ಗೊಂದು ಉದಾಹರಣೆ ಹೇಳ್ತೇನೆ. ಇಲ್ಲಿ ನಮ್ಮ ರಥದ ಪಕ್ಕ ಒಂದು ದೊಡ್ಡ ಗಿಡ ಇದೆ. ಆ ಗಿಡ ಎಷ್ಟು ತೇರಿಗಿಂತಲೂ ಸಹಿತ ಬಹಳ ಎತ್ತರ ಮಟ್ಟದಲ್ಲಿ ಹೋಗಿರುವಂತದ್ದು. ಅದು ಬಹಳ ಎತ್ತರ ಮಟ್ಟಕ್ಕೆ ಯಾಕೆ ಹೋಗೈತಿ ಅಂತಂದ್ರೆ ನಾವು ವಿಚಾರ ಮಾಡಿದರೆ ಆ ಗಿಡ ಎಷ್ಟು ಎತ್ತರ ಮಟ್ಟಕ್ಕೆ ಹೋಗಿದೆ, ಆ ಗಿಡದ ಬೇರುಗಳು ಅಷ್ಟು ಆಳಕ್ಕೆ ಇಳಿದವಂತ ತಿಳ್ಕೊಂಡು ಆ ಗಿಡ ಅಷ್ಟು ಎತ್ತರ ಮಟ್ಟದಲ್ಲಿ ನಿಂತಿರುವಂತದ್ದು. ಹೀಗಾಗಿ ನಮ್ಮ ಮಠ ಇಷ್ಟು ಬೆಳೆದಿದೆ, ಇಷ್ಟು ಎತ್ತರ ಮಟ್ಟದಲ್ಲಿದೆ, ಇಷ್ಟೆಲ್ಲ ಸಾಗರೋಪಾದಿಯಲ್ಲಿ ಭಕ್ತರನ್ನು ಸಂಪಾದನೆ ಮಾಡಿದೆ ಅಂತಂದ್ರೆ ಈ ಮಠ ಇದು ಮರದ ಉಪಾಧಿ ಬಹಳ ಎತ್ತರ ಮಟ್ಟದಲ್ಲಿ ಬೆಳೆದಿದೆ. ಮತ್ತೆ ಬೇರಿನ ಹಾಗೆ ಆಳಕ್ಕೆ ಇಳಿದು ಈ ಮಠವನ್ನು ಹಿಡಿದು ನಿಂದ್ರಿಸಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಈ ಮಠದ ಸುತ್ತ ಎಲ್ಲ ಹಳ್ಳಿಯ ಸದ್ಭಕ್ತರು ಅನ್ನೋದನ್ನ ನಾವ್ ಯಾವಾಗ್ಲೂ ಸಹಿತ ನೆನಪಿಟ್ಟುಕೊಳ್ಬೇಕು. ಅವರ ಪ್ರೀತಿ, ಅವರ ಭಕ್ತಿ, ಅವರ ಶ್ರದ್ಧೆ, ಅವರ ಪ್ರೇಮ, ಅವರ ಅಭಿಮಾನ ಈ ಮಠದ ಮೇಲೆ ಯಾವಾಗ್ಲೂ ಸಹಿತ ಇದೆ. ಈ ಮಠ ಬೆಳಿಲಿಕ್ಕೆ ಕಾರಣ ಎಲ್ಲ ಮಠದ ಗುರು ಪರಂಪರೆಯಾಗಿದ್ದರೆ ಮತ್ತೊಂದು ಕೈ ನಮ್ಮೆಲ್ಲ ಭಕ್ತಾದಿಗಳು. ಹೀಗಾಗಿ ಆ ಎಲ್ಲ ಭಕ್ತರಿಗೆ ನಿಮ್ಮನ್ನು ನೋಡೋದೇ ಒಂದು ದೊಡ್ಡ ಖುಷಿ, ನಿಮ್ಮನ್ನು ನೋಡೋದೇ ಒಂದು ದೊಡ್ಡ ಆನಂದ. ಇಂಥ ಸಂದರ್ಭದಲ್ಲಿ ನಿಮ್ಮ ಬಗ್ಗೆ ಎಷ್ಟು ಹೇಳಿದ್ರು ಸಹಿತ ನೀವು ಕೊಡುವ ಪ್ರೀತಿ ಅಭಿಮಾನಕ್ಕೆ ಅದು ಸರಿಸಾಟಿ ಇಲ್ಲವೇ ಇಲ್ಲ. ನಾನು ಪಡೆದಿರುವಂತಹ ತಂದೆ ತಾಯಿಗಳು, ಪೂರ್ವಾಶ್ರಮ ತಂದೆ ತಾಯಿಗಳು ಅಲ್ಲೇ ಇದ್ದಾರೆ. ಆದರೆ ನನ್ನ ಪಾಲಿನ ನಿಜವಾದ ತಂದೆ ತಾಯಿಗಳು ಯಾರು ಅಂತಂದ್ರೆ ಈ ಮಠದ ಭಕ್ತಾದಿಗಳೇ ನಮ್ಮ ತಂದೆ ತಾಯಿಗಳು. ನೀವು ಏನು ಕೊಡ್ತೀರಿ ಅದನ್ನ ಸ್ವೀಕಾರ ಮಾಡ್ತೀನಿ, ನೀವು ಏನು ಕೊಡ್ತೀರಿ ಅದನ್ನು ಉಡ್ತೀನಿ, ನೀವು ಹೆಂಗ್ ಹೇಳ್ತೀರಿ ಹಂಗೆ ನಡೆಯುವಂತ ನಾವು. ನಾನು ಹೇಳ್ದಂಗೆ ಮಠ ನಡೆಯುವಂಥದ್ದಲ್ಲ, ನಮ್ಮ ಮಠ ಭಕ್ತರು ಹೇಳ್ದಂಗೆ ನಡೆಯುವಂಥ ಮಠ ಅಂತಂದ್ರೆ ನಮ್ಮ ಮಾದನ ಹಿಪ್ಪರಗಿ ಮಠ. ಹೀಗಾಗಿ ನಮ್ಮೆಲ್ಲ ಭಕ್ತಾದಿಗಳಿಗೆ ಧನ್ಯವಾದಗಳನ್ನ ಹೇಳಿ, ನಮ್ಮ ಅಜ್ಜನ ನೋಡಿ ನಿನ್ನೆ ದಿವಸ ವರ್ಷಕ್ಕೆ ಒಂದೇ ಸರಿ ನಮ್ಮ ತೇರು ಬರೋದು.
ವರ್ಷ ಇಲ್ಲೇ ಇರ್ತದ, ಆದ್ರೆ ಅದ್ರ ಮೇಲೆ ಅಷ್ಟು ಅಭಿಮಾನ ಇರೋದಿಲ್ಲ. ಆದ್ರೆ ಒಂದು ವರ್ಷದಲ್ಲಿ ಒಂದು ದಿನ, ಒಂದು ದಿನ ಇಷ್ಟೆಲ್ಲ ಏನು ಇರದೇ ಇರತಕ್ಕಂತಹ ಬಟಾ ಬಯಲಿರುವಂತಹ ತೇರು ಇವತ್ತು ನಿಮ್ಮೆಲ್ಲರ ಭಕ್ತಿ, ತನು, ಮನ, ಧನ ಸೇವೆಗಳ ಮೂಲಕ ಶಿವಲಿಂಗೇಶ ತನ್ನ ಮೈಯೆಲ್ಲ ತುಂಬಿಕೊಂಡು ವಿರಾಟ್ ದರ್ಶನವನ್ನ ಈ ದಿನ ನಮಗೆಲ್ಲ ಸಹಿತ ನೀಡ್ತಾ ಇರುವಂಥದ್ದು. ಹೀಗಾಗಿ ಆ ಗದ್ದಿಗೆಯಲ್ಲಿರುವಂತಹ ಶಿವಲಿಂಗೇಶ ಮೂರ್ತಿ ಚಿಕ್ಕದು, ಆದ್ರೆ ಆ ಶಿವಲಿಂಗೇಶನ ವಿರಾಟ್ ಸ್ವರೂಪ ಯಾವುದು ಅಂತಂದ್ರೆ ನಮ್ಮೆಲ್ಲರ ಮುಂದೆ ನಿಂತಿರುವಂತಹ ಈ ಮಹಾರಥವೇ ಅವನ ವಿರಾಟ್ ಸ್ವರೂಪ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಹೀಗಾಗಿ ನಾವು ಯಾಕೆ ಎಳಿಬೇಕು ಅಂತಂದ್ರೆ, ಹೋದ ವರ್ಷನೇ ಹೇಳಿದ್ದೆ, ಏನು ಅಂತಂದ್ರೆ ವರ್ಷದಲ್ಲಿ 365 ದಿನಗಳು ಬರ್ತಾವೆ. ಆ 365 ದಿನಗಳಲ್ಲಿ ಒಂದು ದಿನ, ಒಂದು ದಿನ ಆ ಶಿವಲಿಂಗೇಶನ ರಥವನ್ನು ನಾವೆಲ್ಲ ಎಳೆದ್ರೆ ಉಳಿದಿರುವಂತ 364 ದಿನಗಳವರೆಗೆ ನಮ್ಮ ರಥವನ್ನು ಯಾರು ಎಳಿತಾರೆ ಅಂತಂದ್ರೆ ಗದ್ದಿಗೆಯಲ್ಲಿರುವಂತ ಶಿವಲಿಂಗೇಶನೇ ಎಳಿತಾನೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇದೆಲ್ಲ ನೋಡಿ ಇವತ್ತಿನ ಕಾರ್ಯಕ್ರಮ ಜಾತ್ರೆ ನಾನು ಮಾಡಿಲ್ಲ, ನಾನು ಯಾವುದೂ ಮಾಡಿಲ್ಲ, ಸುಮ್ಮನೆ ನಾನು ಕುತ್ಕೊಂಡಿನಷ್ಟೇ. ಆದರೆ ನಮ್ಮ ಜೊತೆಗೆ ನಮ್ಮ ಭಕ್ತರು, ನಮ್ಮ ಹುಡುಗರು, ಯುವಕರು ಎಲ್ಲರೂ, ಹಳ್ಳಿಯ ಭಕ್ತರು ಎಲ್ಲರೂ ಸೇರಿ ಮಾಡಿರುವಂಥದ್ದು. ಇದೆಲ್ಲರ ಶ್ರೇಯಸ್ಸು ಎಲ್ಲ ಭಕ್ತಾದಿಗಳಿಗೆ ಸೇರಲಿ. ನಿಮ್ಮೆಲ್ಲರಿಗೂ ಶಿವಲಿಂಗೇಶನ ಆಶೀರ್ವಾದ ಇರಲಿ. ನಾವು ಈ ವರ್ಷ ವರ್ಷ ಒಂದೊಂದ್ಸರಿ ಪ್ರಾರ್ಥನೆ ಸಂಕಲ್ಪ ಮಾಡ್ತೀವಿ ತೇರಿನ ಸಂದರ್ಭದಲ್ಲಿ. ಈ ವರ್ಷ ನಾವೆಲ್ಲ ಏನ್ ಮಾಡಬೇಕು ಅಂತಂದ್ರೆ, ನಮ್ಮ ದೇಶ ಈ ಜಗತ್ತಿಗೆ ಒಳ್ಳೆಯದನ್ನ ಕೊಟ್ಟು ಗೊತ್ತೇ ವಿನಃ ಕೆಟ್ಟದನ್ನಂತೂ ಕೊಟ್ಟು ಎಂದಿಗೂ ಸಹಿತ ಗೊತ್ತಿಲ್ಲ. ಹೀಗಾಗಿ ಈ ದೇಶದ ಮೇಲೆ ಬೇರೆ ಬೇರೆ ಪಕ್ಕದ ರಾಷ್ಟ್ರಗಳು ಪ್ರಹಾರ ಮಾಡ್ತಾ ಇದ್ರೂ ಸಹಿತ ನಮ್ಮ ದೇಶ ನಾಗರಿಕರಿಗೆ ಹೊಣೆಯಾಗಬಾರ್ದಂತ ತಿಳ್ಕೊಂಡು ಸಂಯಮದಿಂದ ವರ್ತಿಸುವಂತಹ ದೇಶ ಅದು ಭಾರತ ದೇಶ. ಇಂತಹ ದೇಶ ಇವತ್ತು ಸಂದಿಗ್ಧದ ಪರಿಸ್ಥಿತಿಯನ್ನ ಅದು ಸ್ವೀಕರಿಸ್ತಾ ಇದೆ. ಹೀಗಾಗಿ ನಾವೆಲ್ಲ, ನಿಮಗೆಲ್ಲ ಗೊತ್ತಿರುವಂಥದ್ದು, ಪಾಕಿಸ್ತಾನದ ಪಾಪದ ಕೊಡ ತುಂಬಿ ಹೋಗಿದೆ. ಹೀಗಾಗಿ ನಾವೆಲ್ಲ ಭಕ್ತಿಯಿಂದ ಶ್ರದ್ಧೆಯಿಂದ ಏನನ್ನು ಪ್ರಾರ್ಥನೆ ಮಾಡಬೇಕು ಅಂತಂದ್ರೆ, ಎಂತಹ ಸಂದರ್ಭ ಬರಲಿ, ಎಂತಹ ಸಂದಿಗ್ಧತೆ ಬರಲಿ, ನನ್ನ ದೇಶದ ಸೈನಿಕರ ಪ್ರಾಣ ಯಾವಾಗಲೂ ಸುರಕ್ಷಿತವಾಗಿರಲಿ, ಅವರಿಗೆ ಯಾವಾಗಲೂ ವಿಜಯದ ಪತಾಕೆ ಸಿಗಲಿ, ಎಲ್ಲಕ್ಕಿಂತ ಹೆಚ್ಚಾಗಿ ಇಡೀ ಜಗತ್ತಿನಲ್ಲಿ ಭಾರತಕ್ಕೆ ದಿಗ್ವಿಜಯ ಸಿಗಲಿ ಅಂತ ತಿಳ್ಕೊಂಡು ನಾವೆಲ್ಲರೂ ಸೇರಿ ಪ್ರಾರ್ಥನೆ ಸಂಕಲ್ಪಗಳನ್ನ ಮಾಡೋಣ ಅನ್ನುವಂಥ ಮೂಲಕ ಒಂದು ಸರಿ ಜೋರಾಗಿ ಜಯಘೋಷ ಮಾಡೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ ಶಿವಲಿಂಗೇಶ್ವರ ಮಹಾರಾಜ ಕಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.